ಸ್ವರಚಿತ ಕವನ ಸರಪಳಿಯಡಿಯಲ್ಲಿ ಈಗ ನಾನು ವಾಚಿಸಲಿರುವ ಕವನ ಗಲ್ವಾನ್ ಹುತಾತ್ಮರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಹೊಸ ಸಂಕಲ್ಪ. ನೆನೆವ ಬನ್ನಿ ನಮ್ಮ ಯೋಧರ ತ್ಯಾಗವ, ಸಲ್ಲಿಸುತ್ತ ಅವರಿಗೆಂದು ಕೋಟಿ ಕೋಟಿ ನಮನವ. ಖಂಡಿಸುವ ಬನ್ನಿ ಚೀನಿಯರ ದುಷ್ಕೃತ್ಯವ, ಅರ್ಪಿಸುತ್ತಾ ತಾಯ್ನಾಡಿಗೆ ಹೊಸ ಸಂಕಲ್ಪವ ಗೈಯುವ, ಹೊಸ ಸಂಕಲ್ಪವ ಗೈಯುವ. ಆಡಿ ನಲಿದು ಹಾಡಿ ಕುಣಿಯುವ ಹದಿಹರೆಯದ ದಿನಗಳು ನಮ್ಮ ಕಾಯುವ ಹೊಣೆ ಹೊತ್ತು ಗಡಿಯತ್ತ ನಡೆದರು. ಅಹೋರಾತ್ರಿ ಗಡಿ ಕಾಯುತ ಗುಂಡಿಗೆ ಗುಂಡಿಗೆ ಒಡ್ಡಿ ಮರಣವೇ ಮಹಾನವಮಿ ದೀಕ್ಷೆ ತೊಟ್ಟ ದಿಟ್ಟರು ದಿಟದೇಶ ಪುತ್ರರು. 2020 ಜೂನ್ 14ರ ಕಗ್ಗತ್ತಲು, 2020 ಜೂನ್ 14ರ ಕಗ್ಗತ್ತಲು ಗಲ್ವಾನ್ ಬಳಿ ಚೀನಿಯರ ಗುಂಪೊಂದು, ಗಲ್ವಾನ್ ಬಳಿ ಚೀನಿಯರ ಗುಂಪೊಂದು ಮೋಸದಿಂದೆರಗೆ ನಮ್ಮ ಸೇನೆಯ ಮೇಲೆ ಜಗ್ಗದೆ ನಮ್ಮ ಸೈನ್ಯ ಸೆಣಸಿ ಹಿಮ್ಮೆಟ್ಟಿತದನ. ಬೇಡದಿ ಕದನದಿಂದ ಉಭಯರಿಗೂ ಪ್ರಾಣಹಾನಿ, ಕಾದುತ ನಮ್ಮ 20 ಯೋಧರಾದರಮರ, ಚೀನ್ ನಿನಗೆ ಧಿಕ್ಕಾರ. ಕಾದುತ ನಮ್ಮಿಪ್ಪತ್ತು ಯೋಧರಾದರಮರ, ಚೀನ್ ನಿನಗೆ ಧಿಕ್ಕಾರ. ಹೆತ್ತೊಡಲು ಮಡದಿ ಆ ಕಂದರ ಆಕ್ರಂದನ ಮುಗಿಲು ಮುಟ್ಟಿ ಮಡುವುಗಟ್ಟಿ ಅಗ್ನಿ ಮೋಡವಾಗಿ ದಾಪುಗಾಲು ಹಾಕುತ್ತಿದೆ ವೈರಿ ನೆಲೆಗಳತ್ತ, ಕೆಂಡದ ಮಳೆಗರೆದು ಹೋಳಿಯಾಡಲತ್ತ ಕೇಕೆ ಹಾಕುತ್ತ. ತಾಯಿ ಭಾರತೀಯ ಕೇಳು ನಮ್ಮ ಸಂಕಲ್ಪವಿಂದು, ರಣಭೂಮಿಯಲ್ಲಿ ನೀಗದಿರಲಿ ಯೋಧರ ಜೀವವೆಂದು. ಬೇಕಿದ್ದರೆ ಕೊಡುವೆವು ತೆಗೆದುಕೋ ನಮ್ಮ ಪ್ರಾಣ, ತುಂಬು ಅದನ್ನು ಯೋಧರಿಗೆ ತರಲಿ ಅವರು ಗೆಲುವನು ಬೀರುತ್ತಾ ನಗುವನು, ಬೀರುತ್ತಾ ನಗುವನು. ನೆನೆವ ಬನ್ನಿ ನಮ್ಮ ವೀರ ಯೋಧರ ತ್ಯಾಗವ, ಸಲ್ಲಿಸುತ್ತಾ ಅವರಿಗೆಂದು ಕೋಟಿ ಕೋಟಿ ನಮನವ. ಖಂಡಿಸುವ ಬನ್ನಿ ಚೀನಿಯರ ದುಷ್ಕೃತ್ಯವ, ಅರ್ಪಿಸುತ್ತ ತಾಯಿ ನಾಡಿಗೆ ಹೊಸ ಸಂಕಲ್ಪವ ಗೈಯುವ, ಹೊಸ ಸಂಕಲ್ಪವ ಗೈಯುವ. ಜೈ ಭಾರತ ಮಾತೆ, ಜೈ ಕರ್ನಾಟಕ ಮಾತೆ. ಸ್ವರಚಿತ ಕವನ ಸರಪಳಿಯಡಿಯಲ್ಲಿ ಈಗ ನಾನು ವಾಚಿಸಲಿರುವ ಕವನ ಗಲ್ವಾನ್ ಹುತಾತ್ಮರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಹೊಸ ಸಂಕಲ್ಪ. ನೆನೆವ ಬನ್ನಿ ನಮ್ಮ ವೀರ.